ವಿಜಯಪುರ ಜಿಲ್ಲೆಯ ತಿಕೋಟಾ ತಾಲೂಕಿನಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮೂಲಕ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸಲಾಯಿತು. ಸಾರ್ವಜನಿಕರಿಗೆ ವಿಕಸಿತ ಭಾರತ ಸಂಕಲ್ಪ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ನಂತರ ಉಜ್ವಲ ಯೋಜನೆಯಡಿ ಫಲಾನುಭವಿಗಳ ನೋಂದಣಿ ಮಾಡಲಾಯಿತು.
ಹೋಗಿ ಡೌನ್ಲೋಡ್ ಅಂತ ಬರುತ್ತೆ, ಅವಾಗ ನೀವು ಡೌನ್ಲೋಡ್ ಕಾರ್ಡನ್ನು ಡೌನ್ಲೋಡ್ ಮಾಡ್ಕೋಬೋದು. ಇದು ನೀವು ಎಲ್ಲಿ ಎಲ್ಲಿ ಹೋಗೋದೇನು ಬೇಕಾಗಿಲ್ಲ, ನಿಮ್ಮ ಮೊಬೈಲ್.
ನಾವು ಪ್ರತಿಜ್ಞೆ ಮಾಡುತ್ತೇವೆ. ಅಭಿವೃದ್ಧಿ ಹೊಂದಿದ.
ಪೌಷ್ಟಿಕ ಆಹಾರ ಸೇವನೆ ಮಾಡೋಕ್ಕೋಸ್ಕರ ನೀಡಲಾಗ್ತದೆ. ಇಷ್ಟು ಹೇಳಿ ನನ್ನ ಎರಡು ಮಾತುಗಳನ್ನ ಮುಕ್ತಾಯಗೊಳಿಸ್ತೇನೆ.
ದೂರದರ್ಶನದೊಂದಿಗೆ ಫಲಾನುಭವಿ ಹನುಮವ್ವ ಆಯುಷ್ಮಾನ್ ಭಾರತ್ ಯೋಜನೆಯಡಿ ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡಿಸಿದ್ದು, ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಲು ಸಹಾಯವಾಯಿತು ಎಂದರು.
ನಮ್ಗೆ ಈಗ ಕಣ್ ಕಾಣಕತ್ಯಾವ್ರಿ. ನಮ್ಮ ಭಾಗ್ಯದ ಏನು ನೀವು ಚಿಂತೆ ಮಾಡಕ್ ಹೋಗ್ಬೇಡ್ರಿ. ನಾವು ನಮ್ಮೂರಾಗ ಸರ್ಕಾರ ದವಾಖಾನೆ ಆಗ್ಯದಕ್ಕ ನಮ್ಮ ಸರ್ ನಮ್ಮನ್ನ ಕೊಟ್ಟು ಕಳ್ಸಿದ್ರಿ. ನಮ್ಮನ್ನ ಬಸ್ ತರಿಸಿ ಬಸ್ನ್ಯಾಗ ನಮ್ಗೆ ಕೊಟ್ಟು ಕಳ್ಸಿದ್ರಿ. ನಾವು ಆರಾಮ್ ಸ್ಥಿತಿ ಅದೇವ್ರಿ.
ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ
ಆರ್ಥಿಕ ಸಮಾಲೋಚಕ ಈರಪ್ಪ ಚಿಮ್ಮಲಗಿ, ಜಿಲ್ಲೆಯ ಇನ್ನೂರಕ್ಕೂ ಹೆಚ್ಚು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮೂಲಕ ಕೇಂದ್ರದ ಯೋಜನೆಗಳ ಕುರಿತು ಮಾಹಿತಿ ನೀಡುತ್ತಿದ್ದು, ಸಾರ್ವಜನಿಕರು ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಹೇಳಿದರು.
ಇನ್ನೂರ ಹನ್ನೊಂದು ಗ್ರಾಮ ಪಂಚಾಯಿತಿಗಳು, ಈ ವಿಜಯಪುರದ ಇನ್ನೂರ ಹನ್ನೊಂದು ಗ್ರಾಮ ಪಂಚಾಯಿತಿಗಳನ್ನು ನಾವು ಕ್ರಮಿಸುತ್ತಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳಲ್ಲಿ ಹದಿನೇಳರಿಂದ ಹದಿನೆಂಟು ಯೋಜನೆಗಳು ಏನಿದೆ, ಆ ಒಂದು ಯೋಜನೆಗಳ ಬಗ್ಗೆ ಪ್ರತಿಯೊಬ್ಬ ನಾಗರಿಕರಿಗೆ ತಿಳಿಸಿಕೊಟ್ಟು, ಯಾರು ಅದರ ಒಂದು ಲಾಭ ಪಡೆದಿರೋದಿಲ್ಲ ಅಂತಹವ್ರನ್ನ ಲಾಭ ಪಡೀಲಿಕ್ಕೆ ಹೇಳ್ತಾ ನಾವು ಅವ್ರಿಗೆ ತಿಳಿಸ್ಕೊಡ್ತಾ ಮುಂದುವರಿಯೋದಕ್ಕೆ.